ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವಾರ ವೆಡ್ನೆಸ್ಡೇ, ಬುಧವಾರ. ಇವತ್ತು ಇವತ್ತು ನಂದು ಮಾರ್ನಿಂಗ್ ಗಂಟೆಯಿಂದ ನಾನು ಹತ್ತುವರೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋಂಥದ್ದು. ಇವತ್ತು ಇವತ್ತಿನ ಒಂದು ಡೇ ಹೇಗುತ್ತೆ ಹೇಗೆ ಹೋಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ, ಇವತ್ತು ನಾನು ಯಾವ ರೆಸಿಪಿ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ನಿನ್ನೆ ಒಂದು ವ್ಲಾಗಲ್ಲಿ ಫ್ರೆಂಡ್ಸ್, ನಿನ್ನೆ ಒಂದು ವ್ಲಾಗಲ್ಲಿ ನೀವು ನೋಡಿ, ಯಾರೂ ತಪ್ಪಾಗಿ ತಿಳ್ಕೊಬೇಡಿ, ಕಮೆಂಟನ್ನು ಹಾಕಬೇಡಿ. ಏನು ಅಂತಂದರೆ ನಾನು ನಾನು ಬೇರೆ ಯಾರನ್ನೂ ನಾನು ಬೈಕಡಿಲ್ಲ. ನನ್ನ ಒಂದು ರಿಲೇಷನ್ ಅವರು ತುಂಬ ನನಗೆ ಹಿಂಸೆ ಕೊಡ್ತಾ ಇರ್ತಾರೆ, ಕಾಟ ಕೊಡ್ತಾ ಇರ್ತಾರೆ. ಅವ್ರ ಬಗ್ಗೆ ನಾನು ಮಾತಾಡಿರೋಂಥದ್ದು. ಯಾಕಂದರೆ ನಾನು ಹಳ್ಳಿಲಿದ್ರೂ ನಂಗೆ ನೆಮ್ಮದಿ ಕೊಟ್ಟಿಲ್ಲ. ನೀವು ಹಳೆ ವ್ಲಾಗ್ಸಲ್ಲಿ ನೋಡ್ಬೋದು. ಇಲ್ಲಿಗೆ ಬಂದರೂ ಕೂಡ ನಂಗೆ ನೆಮ್ಮದಿ ಕೊಟ್ಟಿಲ್ಲ. ಇಲ್ಲೂ ಕೂಡ ಅದೇ ಥರ ಟಾರ್ಚರು ನನಗೆ ಇರುತ್ತೆ. ಅದಕ್ಕೆ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾನು ವೀಡಿಯೋನ ಕ್ಯಾಪ್ಚರ್, ನಾನು ವೀಡಿಯೋನ ವೀಡಿಯೋ ನೋಡ್ತಾರೆ, ನೋಡಿಬಿಟ್ಟು ಅದರಲ್ಲಿ ಒಂದು ಕೆಲವೊಂದು ನಾನು ಹೇಳ್ಕೊಂಡಿರ್ತೀನಿ, ನನ್ನ ನೋವು, ನನ್ನ ಪರಿಸ್ಥಿತಿ, ನಾನು ಏನೋ ಅದೇ ಥರ ಮತ್ತೆ ತಿರುಗಿ ಇಲ್ಲಿ ರಿಪೀಟ್ ಮಾಡ್ತಾ ಇರ್ತಾರೆ. ನಂಗೆ ಅದು ಧೂಳಾಗಲ್ಲ ಅಂತ ಹೇಳ್ಕೊಂಡಿದ್ದೀನಿ ಹಳೆ ವೀಡಿಯೋಸಲ್ಲಿ. ಇಲ್ಲಿ ಬಂದು ಅದೇ ಗತಲ್ಲೇ ಧೂಳು ಎಬ್ಬರಿಸೋ ಅಂಥದ್ದೊಂದು ಏನಾದರೂ ಒಂದು ಗಲೀಜು ಅದು ಇದು ಏನಾದರೂ ಒಂದು ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನಾನು ಯಾರಿಗೂ ಬೈದಿಲ್ಲ. ನನಗೆ ನೋವು ಕೊಟ್ಟಿರೋಂಥವ್ರು, ನನ್ನ ನೋಡಿ ಆಗದೆ ಇರೋಂಥವ್ರು, ನಂಗೆ ತುಂಬ ಕಾಟ ಕೊಡ್ತಾರೆ ಅಂಥವ್ರ ಬಗ್ಗೆ ನಾನು ಮಾತಾಡಿರೋಂಥದ್ದು. ಮತ್ತು ನಾನು ಯಾರನ್ನೂ ಮನಸ್ಸಲ್ಲಿ ಇಟ್ಕೊಂಡು ಬೈಯೋಂಥದ್ದು ಯಾರೂ ನನಗೆ ಏನು ಮಾಡಿಲ್ಲ, ಮಾಡ್ತಾರೆ ನಮ್ಮವರು ನನಗೆ ಮಾಡ್ತಾ ಇರೋಂಥದ್ದು ಅಷ್ಟೇ. ಅದಕ್ಕೆ ಮಾತಾಡಿರೋಂಥದ್ದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಆ ವಿಷಯ ಬಿಟ್ಬಿಡಿ. ಆ ವಿಷಯ ಯಾವತ್ತೂ ಇದ್ದಿದ್ದೇನೆ. ಈ ಒಂದು ಮೈಕಿಗೆ ಯಾವತ್ತು ಮುಕ್ತಿ ಕೊಡ್ತೀನೋ ಅಂತ ನನಗೂ ಕೂಡ ಗೊತ್ತಿಲ್ಲ. ಒಂದು ಮೈಕ್ ತರೋವರೆಗೂ ಏನು ಮಾಡೋಕ್ಕಾಗಲ್ಲ. ಮೈಕ್ ತಗೊಂಡ್ರೆ ಒಂದು ವೈರ್ಲೆಸ್ ಮೈಕ್ ತಗೊಳ್ಳೋ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಬಟ್ ಅನುಕೂಲಗಳು ಬೇಕು ನನಗೆ. ಒಳ್ಳೇದನ್ನೋದು ಭದ್ರ ಆದಾಗ ನಾನು ಒಂದು ಟ್ರೈಪೋಡು, ಒಂದು ಮೈಕು ಎಲ್ಲ ತಗೊಳ್ಳೋದಕ್ಕೆ ಆಗೋದು. ಇವಾಗ ಸುಮ್ಮನೆ ಎಲ್ಲದಕ್ಕೂ ಇನ್ವೆಸ್ಟ್ ಏನಕ್ಕೆ ಮಾಡೋದು ಅಂತ ನಾನು ಮಾಡ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ದಿನ ಮಟ್ಟಿಗೆ ನಾನು ಈ ಥರ ಮೈಕ್ ಇಟ್ಕೊಂಡು ಮಾತಾಡ್ತೀನಿ. ಇದು ನಿಮಗೆ ಒಂಥರ ಬೇರೆ ಥರ ಅನಿಸ್ಬೋದು, ಬೇಜಾರಾಗಬೇಡಿ ಅಂತ ಕೇಳ್ಕೊತ ಫ್ರೆಂಡ್ಸ್, ಇವಾಗ ನಾನು ಯಾವ ರೆಸಿಪಿ ಮಾಡ್ತಾಯಿದ್ದೀನಿ, ಯಾವ ಅಡುಗೆ ಮಾಡ್ತಾಯಿದ್ದೀನಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇಷ್ಟೊತ್ತಾದರೂ ಕೂಡ ನಾನು ಅಡುಗೆ ಇನ್ನೂ ಏನು ಮಾಡಿಲ್ಲ. ನಾನು ಎಲ್ಲ ಹುರಿದು ಜೋಡಿಸಿ ಇಟ್ಟಿದ್ದೀನಿ ಚಟ್ನಿಗೆ. ಅದನ್ನು ಏನೇನು ಹಾಕ್ತಾಯಿದ್ದೀನಿ, ಚಟ್ನಿ ಕಾಯಿ ಚಟ್ನಿ ಮಾಡಿ ರೊಟ್ಟಿ ಮಾಡೋಣ, ಅಕ್ಕಿ ರೊಟ್ಟಿ ಅಂತ ಮಿಷಿನ್ಗೆ ಹಾಕ್ಸ್ಕೊಂಬಂದಿದ್ದೀನಿ. ಅಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ ಫ್ರೆಂಡ್ಸ್. ಈಗ ಒಂದು ಆಯಿಲ್ ಕವರ್ನ ಸೈಡೆಲ್ಲ ಕಟ್ ಮಾಡಿ ಸೈಡ್ಗೆ ಎಲ್ಲ ಕಟಿಂಗ್ ಎಲ್ಲ ತೆಗಿತಾ ಇದ್ದೀನಿ. ನನಗೆ ಏನಕ್ಕೆ ಅಂತಂದರೆ ಈ ರೊಟ್ಟಿ ತಟ್ಟೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಂಫರ್ಟಬಲ್ ಆಗಿರುತ್ತೆ, ರೊಟ್ಟಿ ನೀಟಾಗಿ ಬರ್ತವೆ. ಆಯಿಲ್ ಹಾಕಿ ತಟ್ಟೋದಕ್ಕೆ ಈ ರೊಟ್ಟಿ ಕವರು, ರೊಟ್ಟಿಗೆ ಕವರು ಸೂಟ್ ಆಗುತ್ತೆ ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ. ಈ ಕಡೆ ನಾನು ಚಟ್ನಿನ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಚಟ್ನಿಗೆ ಏನೇನು ಹಾಕಿದ್ದೀನಿ, ಏನು ಬಿಟ್ಟಿದ್ದೀನಿ ಅದನ್ನು ನಾನು ನಿಮಗೆ ಶೇರ್ ಮಾಡಿಲ್ಲ. ಈ ಕಡೆ ಸ್ಟವ್ ಮೇಲೆ ನಾನು ಬಾಣಲಿಗೆ ನೀರಾಕಿ ಬಿಸಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅದು ಚೆನ್ನಾಗಿ ಬಾಯ್ಲಾಯಿತು ಅಂತಂದರೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫಸ್ಟು ಸ್ಟಾರ್ಟಿಂಗ್ ಸ್ವಲ್ಪ ಹಸಿಟ್ಟು ಹಾಕಿ ಅದನ್ನು ಒಂದು ಮಂದಾಗೆ ತೊಗೊಂಡ್ರೆ ಜಾಸ್ತಿ ಅಷ್ಟಾಗಿ ಗಂಟು ಗಂಟು ಗುಲ್ಟು ಅಂತ ಹೇಳ್ತಾರಲ್ವ, ಅದೆಲ್ಲ ಆಗೋದಿಲ್ಲ. ನಾನು ಇನ್ನೊಂದು ಐಡಿಯಾ ಮಾಡಬೇಕಾಗಿತ್ತು, ನನಗೆ ಅರ್ಜೆಂಟಲ್ಲಿ ಗಡಿಬಿಡಿಯಲ್ಲಿ ಬೇರೆ ಏನೋ ಇನ್ನೊಂದು ಕಡೆ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಸುಮಾರು ಒಂದು ವಾರ ಹದಿನೈದು ದಿನದಿಂದ ನಂಗೆ ಅದೇ ಥರ ಬ್ಯುಸಿಯಾಗಿದ್ದೀನಿ. ಹಂಗಾಗ್ಬಿಟ್ಟು ಬೇರೆ ಬರೀ ಅರ್ಜೆಂಟಲ್ಲೇ ಅಡುಗೆ ಮಾಡೋದು, ಆ ಕೆಲಸ ಮಾಡೋದು, ಈ ಕೆಲಸ ಮಾಡೋದು, ಮರು ಅನ್ನೋದು ಸ್ಟಾರ್ಟ್ ಆಗಿಬಿಟ್ಟಿದೆ. ಹಾಗಾಗಿ ನಾನು ಅದನ್ನು ಮರೆತ್ಬಿಟ್ಟೆ. ನಾನು ಸ್ವಲ್ಪ ಬಟ್ಲಲ್ಲಿ ಹಾಕ್ಬಿಟ್ಟು ಪೇಸ್ಟ್ ಮಾಡ್ದಂಗೆ ಮಾಡಿ ಬಿಟ್ಟಿದ್ದರೆ ಇಷ್ಟೊಂದು ಗುಲ್ಟಾಗ್ತಾಯಿಲ್ಲ. ಅದನ್ನು ಕೂಡ ಇನ್ನೊಂದು ಸಲ ನಾನು ಈ ಥರ ಅಕ್ಕಿ ರೊಟ್ಟಿನ ಅಥವಾ ಎನ್ನ ಯಾವುದಾದ್ರು ರಾಗಿ ರೊಟ್ಟಿನ ಏನಾದರೂ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ಥರ ಮಾಡಿ ಗುಲ್ಟು ಅನ್ನೋದು ಜಾಸ್ತಿ ಆಗೋದಿಲ್ಲ. ಆದರೂ ಪರವಾಗಿಲ್ಲ. ಇದು ಕೆಳಗಿಳಿಸಿದ ನಂತರ ನಾವು ನಾದ್ಕೊಂತೀವಲ್ವ, ಅದು ನಾದಿದಾಗ ಅದು ಪರವಾಗಿಲ್ಲ, ಚೆನ್ನಾಗಾಗುತ್ತೆ. ಸಾಕು, ಇಷ್ಟು ಮಟ್ಟಿಗೆ ಆಯಿತು. ಆದರೂ ಅಲ್ಲೇ ಅಕ್ಕಿ ಹಿಟ್ಟು ಅನ್ನೋದು ಬಾಯ್ಲಾಯಿತು ಅಂತಂದರೆ ಬೇಗ ಸುಟ್ಟಾಗ ಕೂಡ ನಮಗೆ ಹಸಿ ಹಸಿ ಅಂತ ಅನಿಸೋದಿಲ್ಲ. ಇಲ್ಲಾಂದರೆ ಕೈಯಲ್ಲೇ ಕಲಸಿ ನಾವು ಮಾಡ್ತೀವಿ ಅಂತಂದರೆ ಅದನ್ನು ಉಜ್ಜಿ ಅಥವಾ ಹಿಂಗೆ ತಟ್ಟಿ ನಾವು ಹಾಕುವಾಗ ಬೇಗ ಹಂಗೆ ಹರ್ಕೊಂಡೋಗೋದು ಅಥವಾ ಕಿತ್ಕೊಂಡೋಗೋದು ಚಾನ್ಸು ಜಾಸ್ತಿ ಇರುತ್ತೆ. ಅಕ್ಕಿ ಹಿಟ್ಟು ಅಂತಂದರೆ ಅದೊಂದು ರಾಮಾಯಣ. ಅದು ಒಂದು ಈ ಥರ ಬಿಸಿ ಮಾಡಿ ಈ ಥರ ಎಲ್ಲ ಮಾಡಿದಾಗಲೇ ಮಾತ್ರ ಅದು ಒಂದು ಅದು ಸ್ಟಫಿಂಗ್ ಏನಿರುತ್ತೆ ಅದ್ರದ್ದು ನೀಟಾಗಿ ಅದು ಒಂದು ಕಣಕ ಥರ ನೀಟಾಗಿರುತ್ತೆ, ಒಂದು ಬಿಗಿಯಾಗಿ ಒಂದು ಕಿತ್ಕೊಂಡೋಗೋ ಚಾನ್ಸ್ ಇರೋಲ್ಲ. ಅದೇ ಹಸಿ ನೀರಲ್ಲಿ ನಾವು ಮಾಡ್ತೀವಿ ನೀರು ಕಲಸಿ ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ಅದು ಅಕ್ಕಿ ರೊಟ್ಟಿ ಅಷ್ಟು ಈಸಿಯಾಗಿ ಬರೋಲ್ಲ. ಇಲ್ಲಾಂದರೆ ನಾವು ಒಂಥರ ಕ್ರೀಮಿ ಟೈಪ್ ಮಾಡಿ ಬಾಣಲಿ, ಗುಂಡಲೆ ಬಾಣಲಿ ಇರುತ್ತಲ್ವ ಫ್ರೆಂಡ್ಸ್, ಅದ್ರಲ್ಲಿ ಹಾಕ್ಬಿಟ್ಟು ನಾವು ಹಿಂಗೆ ಪೇಸ್ಟ್ ಥರ ತೆಗೆದ್ರೆ ಆ ಥರನೂ ಕೂಡ ಮಾಡ್ಬೋದು. ಅದು ಒಂದು ಪ್ರಾಬ್ಲಮ್. ಈ ಗುಂಡಲೆ ಥರದ ಬಾಣಲಿ ಇಲ್ಲ ಏನಿಲ್ಲ, ನನ್ನ ಹತ್ರ ಇದ್ದಿದ್ದು ತವ. ಆ ತವದ ಮೇಲೇ ನಾವು ಮಾಡೋ ಥರ ಯಾವ ಥರ ನಾನು ಮಾಡ್ಕೋಬೋದು, ನನಗೆ ಬಂದಿರೋ ಒಂದು ಶೈಲಿಯಲ್ಲಿ ರೀತಿಯಲ್ಲಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕಿನ್ನೂ ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ತಣ್ಣೀರು ನಮಗೆ ಎಷ್ಟು ಬೇಕೋ ಕ್ವಾಂಟಿಟಿಯಲ್ಲಿ ಸೊ ಸ್ವಲ್ಪನೇ ಅದು ನಮ್ಮ ಒಂದು ಕರೆಕ್ಟ್ ಹದ ಬರಬೇಕು.
ಸ್ವಲ್ಪ ನೀರಾಗೆ
ನಾವು ಇದು ಉಜ್ಜೋದಕ್ಕೆ ರೆಡಿ ಆಗುತ್ತೆ ಅನ್ನೋ ನಮಗೆ ಗೊತ್ತಾಗುತ್ತಲ್ವ. ಹಿಟ್ಟು ಕಲಸುವಾಗ ಜಾಸ್ತಿ ದಿಮ್ಗಿರೋದು ಜಾಸ್ತಿ ಗಟ್ಟಿಗಿರೋದನ್ನು ನಾವು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಸಿ ನೀರನ್ನೇ ಪರವಾಗಿಲ್ಲ, ತಣ್ಣೀರನ್ನೇ ಹಾಕಿ ನಾವು ನಾದ್ಕೋಬೋದು. ಅಲ್ಲಿ ಅಲ್ಲಿ ಸಣ್ಣ ಸಣ್ಣ ಒಂದು ಗುಲ್ಟಂತ ಸಿಗ್ಬೋದು, ಸಿಕ್ಕರೆ ಅದನ್ನು ನೀವು ತೆಗಿಬೇಕಾಗುತ್ತೆ. ನಾನು ಕೂಡ ಅದೇ ಥರ ಮಾಡಿದೆ. ನಾವು ಪೇಸ್ಟ್ ಥರ ಮಾಡಿ ನೀರು ಬಿಟ್ಟಿದ್ದಿದ್ರೆ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಅಷ್ಟಾಗಿ ಸ್ವಲ್ಪ ಜಾಸ್ತಿ ಗುಲ್ಟು ಆಗ್ತಿರಲಿಲ್ಲ, ಪರವಾಗಿಲ್ಲ. ಆದರೂ ಕೂಡ ನಾದಿರೋದ್ರಿಂದ ಅಷ್ಟೊಂದೇನು ಗುಲ್ಟು ಸಿಗಲಿಲ್ಲ ಫ್ರೆಂಡ್ಸ್. ಹಾಗೆಯೇ ಈಗ ಕವರೆಲ್ಲ ತೊಳೆದು ಇಟ್ಕೊಂಡಿದ್ದೆ ಅಲ್ವಾ, ಆ ಕವರಿಗೆ ನಾನು ಆಯಿಲೆಲ್ಲ ಹಚ್ಚಿಬಿಟ್ಟು ನಾನು ಅಕ್ಕಿ ಹಿಟ್ಟು ಏನಿದೆ ಅಲ್ವಾ ಅದು ಉಂಡೆ ಒಂದು ಮಾಡಿ ಅದು ಸುಮಾರು ದಪ್ಪ ಹಿಟ್ಟಿನ ಒಂದು ಇದೇ ತಗೋಬೇಕು ಫ್ರೆಂಡ್ಸ್. ಏನಂತಂದರೆ ಚಪ್ ಎರಡು ಬರುತ್ತೆ ಬ ಅದ್ರದ್ದು ಒಂದು ಉಂಡೆ ಅಷ್ಟದೊಂದು ಗಾತ್ರದ ಒಂದು ರೊಟ್ಟಿ ಅದಾದರೆ ಒಂದು ಒಂದು ಲೆವೆಲಲ್ಲಿ ಕರೆಕ್ಟಾಗಿ ಒಂದು ರೊಟ್ಟಿ ಆಗುತ್ತೆ ಫ್ರೆಂಡ್ಸ್. ಚಪಾತಿ ಉಂಡೆ ಏನು ಮಾಡ್ತೀವಲ್ಲ ಆದರೆ ಎರಡರಷ್ಟು ನಾನು ತಗೊಂಡಿದ್ದು ಈ ಒಂದು ಇಷ್ಟು ಸೈಜಲ್ಲಿ ಒಂದು ರೊಟ್ಟಿ ಆಯಿತು. ನಾನು ಅದನ್ನು ಕೈಯಲ್ಲಿ ಒಂದು ತೊಟ್ಟಿದ್ದು, ಕೈಯಲ್ಲೂ ಕೂಡ ಮಾಡಿದೆ ಮತ್ತು ಲಟ್ಟಣಿಗೆಯಲ್ಲೂ ಕೂಡ ಒಂದು ಉಜ್ಜಿ ಇದು ಮಾಡಿದೆ. ನನಗೆ ಯಾವುದು ಚೆನ್ನಾಗಿ ಅನಿಸುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಅಂತ ನೀವು ನೋಡ್ತೀರಲ್ವ, ಕಮೆಂಟಲ್ಲಿ ತಿಳಿಸಿ ಯಾವ ಥರ ಚೆನ್ನಾಗಿರುತ್ತೆ. ಕೈಯಲ್ಲಿ ತಟ್ಟಿ ಮಾಡಿರೋಂಥ ರೊಟ್ಟಿ ಚೆನ್ನಾಗಿರುತ್ತೆ ಅಥವಾ ಉಜ್ಜಿ ಮಾಡ್ತೀವಲ್ವ ಲಟ್ಟಣಿಗೆ ತಗೊಂಡು ಅದರಲ್ಲಿ ಮಾಡಿರೋ ಅಂಥದ್ದು ನಿಮಗೆ ಚೆನ್ನಾಗಿ ಅನಿಸುತ್ತೆ, ಇಷ್ಟ ಆಗುತ್ತೆ ಅನ್ನೋದು ಕಮೆಂಟಲ್ಲಿ ತಿಳಿಸಿ. ನನಗೆ ಈ ಥರನೇ ಇಷ್ಟ ಅನ್ನಿಸ್ತು, ಈಗ ಮಾಡ್ತಾಯಿದ್ದೀನಲ್ವ ಚಪಾತಿ ಉಜ್ಜೋ ಥರ ಉಜ್ಜಿದೆ ಅದು ಒಂದು ಲೆವೆಲಲ್ಲಿ ಒಂದು ಸಮವಾಗಿ ಬಂದಿರುತ್ತೆ ಮತ್ತು ತೆಳ್ಳಗೂ ಆಗುತ್ತೆ ಆದಷ್ಟು ಬೇಗ. ಆವಾಗ ನಾವು ಕ್ರಿಸ್ಪಿನೆಸ್ ಅನ್ನೋದು ಜಾಸ್ತಿ ಇರುತ್ತೆ, ಮಕ್ಕಳು ಕೂಡ ಒಂಥರ ಕ್ರಿಸ್ಪಿಯಾಗಿದೆ, ತುಂಬ ಇಷ್ಟಪಟ್ಟು ತಿಂತಾರೆ ರೊಟ್ಟಿ. ಅಕ್ಕಿ ರೊಟ್ಟಿ ಜಾಸ್ತಿ ಮೆತ್ತಗಿದ್ರೆ ದೋಸೆ ಥರ ಅನಿಸ್ಬೋದು, ಹಂಗಾಗಿ ಇಷ್ಟಪಡೋದು ಕಮ್ಮಿ ಅನಿಸುತ್ತೆ. ನನ್ನ ಮಗಳಂತೂ ಹಾಗೇನೆ. ಅದಕ್ಕೆ ನಾನು ಹೇಳಿದೆ, ನಿಮ್ಮ ಮನೇಲಿ ಮಕ್ಕಳು ಯಾವ ಥರ ರೊಟ್ಟಿನ ಇಷ್ಟಪಡ್ತಾರೆ, ಸ್ಮೂತಾಗಿದ್ದರೆ ಇಷ್ಟಪಡ್ತಾರೆ, ಸ್ವಲ್ಪ ಕ್ರಿಸ್ಪಿಯಾಗಿ ಇಷ್ಟ ಇದ್ದರೆ ಇಷ್ಟಪಡ್ತಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಇವಾಗ ಇದು ಸ್ವಲ್ಪ ಸ್ಮೂತಾಗಿತ್ತು ಫ್ರೆಂಡ್ಸ್ ಕೈಯಲ್ಲಿ ತೊಟ್ಟಿದ್ದಂಥದ್ದು, ಯಾಕಂದರೆ ಅದು ಸ್ವಲ್ಪ ದಪ್ಪ ಬರುತ್ತೆ ನೋಡಿ, ಆ ಕೋಟಿಂಗ್ ಎಲ್ಲ ಏನಿರುತ್ತಲ್ವ ಅದು ದಪ್ಪ ಬರುತ್ತೆ, ಅದು ಇದು ಲೇಯರ್ ಎಲ್ಲ ಏನಿದೆ ಅಲ್ವಾ ಅದು ದಪ್ಪ ಬರುತ್ತೆ, ಹಂಗಾಗಿ ಅದು ಸ್ಮೂತ್ ಆಗುತ್ತೆ. ಇದು ರೊಟ್ಟಿ ಒಂದು ಅಂದರೆ ಸ್ವಲ್ಪ ತೆಳುಗಿದ್ರೆ ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ನಾನು ಲಟ್ಟಣಿಗೆ ತಗೊಂಡು ಉಜ್ಜಿರೋದ್ರಿಂದ ಅದು ತುಂಬ ಕ್ರಿಸ್ಪಿ ಬಂತು, ಇದು ಸ್ವಲ್ಪ ಸ್ಮೂತಾಗಿತ್ತು. ಅದು ನನ್ನ ಮಗಳಿಗೆ ಹಾಕ್ಕೊಟ್ಟೆ, ಟೇಸ್ಟ್ ನೋಡು ಆಶಾ ಹೇಗಿದೆ ತಿಂದು ಅಂಥೇಳಿ. ಅವಳು ಕೂಡ ನೀನು ತಿಂದು ನೋಡಮ್ಮ ಅಂತ ಹೇಳ್ತಿದ್ಲು, ನೀನು ನೋಡಮ್ಮ ಅಂತೇಳಿ ಅವಳಿಗೆ ಕೊಟ್ಟೆ. ನೋಡಿ ಫ್ರೆಂಡ್ಸ್, ಈ ರೀತಿ ಆಗಿದೆ.
ರೆಡಿ ಟು ಈಟ್ ಅಕ್ಕಿ ರೊಟ್ಟಿ ಮತ್ತು ಚಟ್ನಿ, ಕಾಯಿ ಚಟ್ನಿ. ಆಶಾ, ಹೇಗಿದೆ ಅಕ್ಕಿ ರೊಟ್ಟಿ? ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಹೇಗಿದೆ ಟೇಸ್ಟ್ ಮಾಡಿ ಹೇಳು. ಕುಕೋರೆ ಚೆನ್ನಾಯ್ತಾ? ಕುಕೋರೆ ಬೇಡ ಬಿಡು ಕುಕ್ಕುರಾಯಿ.
ಈ ಒಂದು ರೊಟ್ಟಿ ಅದು ಕೂಡ ನಾನು ಲಟ್ಟಣಿಗೆಯಿಂದ ನಾನು ಲಟ್ಟಿಸಿ ಮಾಡಿದಂಥದ್ದು. ನೋಡಿ ಎಷ್ಟು ತೆಳುವಾಗಿ ಎಷ್ಟು ಬ್ರೌನ್ ಕಲರ್ ಇರೋಂಥ ಜಾಗ ಏನಿದೆಯಲ್ಲ ಅದೆಲ್ಲ ಫುಲ್ಲು ಕ್ರಿಸ್ಪಿಯಾಗಿರೋಂಥದ್ದು. ಸ್ಮೂತ್ ಅನ್ನೋದು ಸ್ವಲ್ಪ ಮಾತ್ರ, ಕ್ರಿಸ್ಪಿನೆಸ್ಸು ಸ್ವಲ್ಪ ಜಾಸ್ತಿನೇ ಇದೆ. ಹಾಗಿದೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅಕ್ಕಿ ರೊಟ್ಟಿ. ನೋಡಿ ಈ ಥರ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಪರವಾಗಿಲ್ಲ, ಚೆನ್ನಾಗಿ ಬಂತು. ಅದರ ಶೇಪ್ ಮಾತ್ರ ಸ್ವಲ್ಪ ಶೇಪ್ಲೆಸ್ ಆಗಿತ್ತು.
ಫ್ರೆಂಡ್ಸ್, ಇದು ಹೆಂಗಿದೆ ಗೊತ್ತಾ? ಖಾರ ಖಾರ ಚಟ್ನಿ ಮಾತ್ರ ಸೂಪರ್ ಇದೆ. ಕೆಲವೊಂದು ಸಲ ನನ್ನ ಚಟ್ನಿ ನನ್ನ ಕೈಯಲ್ಲಿ ಚೆನ್ನಾಗೇ ಆಗೋದಿಲ್ಲ ಅನಿಸುತ್ತೆ ಒಂದೊಂದು ಸಲ ಯಾವಾಗಾದ್ರೂ ಒಮ್ಮೊಮ್ಮೆ. ಇದು ಮಾತ್ರ ಚಟ್ನಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಸ್ವಲ್ಪ ಖಾರ ಖಾರ ಖಾರ. ನಮ್ಮ ಆಶಂಗೆ ಬೇರೆ ಬಾಯಲ್ಲಿ ಗುಳ್ಳೆ ಪಾಪ, ತಿನ್ಕೊಂಡು ತಿನ್ಕೊಂಡು ತಿಂತಾಯಿದ್ದಾಳೆ. ನಾನಂತೂ ಕೆಂಪು ಮೆಣ್ಸಿನ್ಕಾಯಿ ಹಾಕಿದ್ದೆ, ಸ್ವಲ್ಪ ಖಾರ ಅನ್ನೋದು ಮುಂದಾಗಿರಲಿ ಅಂತ ಅದು ಹಾಕಿದರೆ ಖಾರ ಅನ್ನೋದು ಚೆನ್ನಾಗಿ ಇರುತ್ತೆ. ಕೆಂಪು ಮೆಣ್ಸಿನ್ಕಾಯಿ ಚಟ್ನಿ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವುದೋ ಗ್ಯಾನ್ದಲ್ಲಿ ಆಗ್ಬಿಟ್ಟೆ ಪಾಪ. ನಮ್ಮ ಆಶಾ ಸ್ವಲ್ಪ ಉಸುಸು ಅಂದ್ಕೊಂಡು ಕೂಡ ಅವಳಿಗೆ ಇಷ್ಟ ಆಗಿತ್ತು ಅಂದರೆ ಅವಳು ಬಾಯಿ ಆಟೋಮೆಟಿಕ್ ಸರಿಯಾಗುತ್ತೆ ಅಂತಲೂ ಕೂಡ ಹೇಳ್ತಾಳೆ. ಹೆಂಗೋ ಊಟ ಮಾಡ್ತಾ ಇದ್ದಾಳೆ. ತುಂಬ ಸ್ವಲ್ಪ ಖಾರನೇ ಅನಿಸ್ತು. ರೊಟ್ಟಿಗೆ ಮಾತ್ರ ರೊಟ್ಟಿ ಮಾತ್ರ ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು ಅಕ್ಕಿ ರೊಟ್ಟಿ. ಪರವಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿದೆ. ಹುಳಿ ಮುಂದಾಗಿತ್ತು, ಸ್ವಲ್ಪ ಹುಳಿ ಮುಂದಾಗಿತ್ತಲ್ವ, ತುಂಬಾ ಟೇಸ್ಟಿಯಾಗಿತ್ತು. ಅಪರೂಪಕ್ಕೆ ಮಾಡಿದರೂ ಕೂಡ ಇಷ್ಟಪಡೋ ಥರನೇ ಆಗಿತ್ತು, ಟೇಸ್ಟಿ ಟೇಸ್ಟಿಯಾಗಿ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಇದೆಲ್ಲ ಅಕ್ಕಿ ರೊಟ್ಟಿಗೆ ಗುರುತು ಫ್ರೆಂಡ್ಸ್ ಇದೆಲ್ಲ.
ಇಲ್ಲಿ ಬುಧವಾರನೇ ನಾನು ಬಟ್ಟೆ ಎಲ್ಲ ತೊಳೆದು ಆರಾಕ್ತಾ ಇದ್ದೀನಿ. ಗುರುವಾರ ಮಾಡ್ತಿದ್ದಂಥದ್ದು ಏನಕ್ಕೆ ಅಂತಂದರೆ ನಾನು ಸ್ವಲ್ಪ ಗುರುವಾರ ರಾಯರ ಮಠಕ್ಕೆ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ವಿಶೇಷ ಅಂತೇಳಿ ಕೇಳ್ಪಟ್ಟೆ, ಆದರೆ ಅಷ್ಟೊಂದು ಡೀಟೇಲ್ ನನಗೆ ಗೊತ್ತಿಲ್ಲ. ಎಲ್ಲ ಕೆಲಸ ಅಂತೂ ಆಯಿತು, ಬಟ್ಟೆ ಎಲ್ಲ ತೊಳೆದಿದ್ದಾಯಿತು, ಒಣಗಾಕಿದ್ದಾಯಿತು. ಅದು ಇವತ್ತಂತೂ ಬಿಸಿಲಿರೋದಕ್ಕೆ ಪರವಾಗಿಲ್ಲ, ಸುಮಾರು ಬಟ್ಟೆ ಅರ್ಧಂಬರ್ಧ ಒಣಗ್ತಾ ಇದ್ದಾವೆ. ಒಗ್ದಂಗೆ ಒಗ್ದಂಗೆ ಅಲ್ಲೇ ಒಣಗ್ತಾಯಿದ್ವು. ಬಟ್ಟೆ ಎಲ್ಲ ತೊಳೆದ ನಂತರ ಒಂದು ಸ್ನಾನನೂ ಕೂಡ ಆಯಿತು.
Hi friends, welcome back. ಇವಾಗ ಇಷ್ಟೊತ್ತು ಬಟ್ಟೆ ತೊಳೆದಿದ್ದಾಯಿತು ಫ್ರೆಂಡ್ಸ್. ಇವತ್ತು ಬಂದು ಬುಧವಾರ. ಬಟ್ಟೆ ಎಷ್ಟೊಂದು ಬಟ್ಟೆ ತೊಳೆದಿದ್ದೀನಿ ಗೊತ್ತಾ? ನನ್ನ ಮಗಳು ನೋಡಿ ಆಶ್ಚರ್ಯ ಪಟ್ಬಿಟ್ಲು, ಅಮ್ಮ ಇಷ್ಟೊಂದು ಬಟ್ಟೆ ತೊಳೆದಿದ್ಯಾ ಅಂತೇಳಿ. ನೋಡಿ ಎಷ್ಟೊಂದು ಬಟ್ಟೆ ತೊಳೆದಿದ್ದೀನಿ ಅಂತೇಳಿ. ಇಷ್ಟೊಂದು ಬಟ್ಟೆ ಆಗಿದ್ದಾವೆ. ಇದು ಎರಡು ಲೈನ್ ಇರೋಂಥ ಬಟ್ಟೆ, ಇದು ಫುಲ್ಲು ನಮ್ಮದೇ ಬಟ್ಟೆ ಇರೋದು. ಈ ಕಡೆ ಲೈನ್ ಇಲ್ಲ. ಇಷ್ಟು ಕೂಡ ಇಷ್ಟು ಎರಡು ಲೈನ್ ಇದ್ದಾವೆ. ಹಿಂದ್ಗಡೆ ಒಂದು ಲೈನ್ ಇದೆ, ಮುಂದ್ಗಡೆ ಒಂದು ಲೈನ್ ಇದೆ. ಅದು ಫುಲ್ಲು ಬಟ್ಟೆ ಆದವು. ಇಷ್ಟೊತ್ತು ಆರು ಗಂಟೆ ಆಗ್ತಾ ಬಂದಿದೆ ಟೈಮು. ಇಷ್ಟೊತ್ತಿಗೆ ಇವಾಗ ಸ್ನಾನ ಆಗಿದೆ. ಬುಧವಾರ ಬುಧವಾರ ನಾನು ಇವತ್ತು ತಲೆ ಸ್ನಾನ ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ಇವತ್ತು ದೇವ್ರ ಗುಂಡ ಕ್ಲೀನ್ ಮಾಡೋಣ ಅಂತ. ಏನು ಅಂತಂದರೆ ನೋಡಿ, ದೇವ್ರ ಗುಂಡ ಕ್ಲೀನ್ ಮಾಡಬೇಕು. ಬುಧವಾರನ ಏನು ಕ್ಲೀನ್ ಮಾಡ್ತಾಯಿದ್ದೀನಿ ಅಂದರೆ ನಾಳೆ ಗುರುವಾರ ರಾಯರ ಒಂದು ಮಠಕ್ಕೆ ಹೋಗೋಣ ಅಂತ ಫ್ರೆಂಡ್ಸ್ ಅಂದ್ಕೊಂಡಿದ್ದೀನಿ, ಹೋಗೋಣ ಅಂತೇಳಿ. ಅದಕ್ಕೆ ಈಗ ತಲೆ ಸ್ನಾನ ಮಾಡಿ ದೇವರವೆಲ್ಲವನ್ನು ತೊಳೆದು ನೀಟ್ ಮಾಡಿ ಇಟ್ಟರೆ ಬೆಳಗ್ಗೆ ಪೂಜೆ ಮಾಡ್ಕೊಂಡು ಹೋಗ್ಬೋದು, ಹೂವು ಮುಡಿಸಿ ಅಂತೇಳಿ. ಅಷ್ಟೇ, ಬೇಗ ತಲೆ ಸ್ನಾನ ಮಾಡ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೊರಟಿದ್ದೀನಿ. ಇವಾಗ ನನಗೆ ಇಷ್ಟೊತ್ತಾದರೂ ಬೆಳಗ್ಗೆ ಕುಡ್ದಿದ್ದಷ್ಟೇ ಟೀ ಫ್ರೆಂಡ್ಸ್, ನಾನು ಟೀನೇ ಕುಡ್ದಿಲ್ಲ. ನನ್ನ ಒಬ್ಬರು ವ್ಯೂವರ್ಸು, ನನ್ನ ಒಂದು ಆತ್ಮೀಯವಾದ ವ್ಯೂವರ್ಸು ಒಬ್ಬರು ಹೇಳಿದರು, ಜಾಸ್ತಿ ಟೀ ಕಾಫಿ ಕುಡಿಬೇಡ್ರಿ, ಅದು ತುಂಬ ಈಟು ಮಗಳಿಗೆ, ಅದಕ್ಕೆ ಗುಳ್ಳೆ ಆಗ್ತವೆ ಅಂತೇಳಿ. ಅದು ಜಾಸ್ತಿ ಇಲ್ಲ, ಇವಾಗ ಎಷ್ಟೋ ಜಾಸ್ತಿ ಟೀ ಕುಡಿತಾ ಇಲ್ಲ. ಈಗ ಬೆಳಗ್ಗೆ ಕುಡಿದಿದ್ದೆ, ಮತ್ತು ಇವಾಗ ನಾನು ಸಾಯಂಕಾಲ ಆಗಿದೆ, ಫುಲ್ ಕತ್ಲಾಗ್ತಾ ಇದೆ, ನೀವು ನೋಡ್ಬೋದು ಕಿಟಕಿಯಲ್ಲಿ. ಈಗ ನಾನು ಸ್ವಲ್ಪ ಟೀ ಕುಡಿಯೋಣ ಅಂತ ಅಷ್ಟೇ, ಯಾಕಂದರೆ ಜಾಸ್ತಿ ಕೆಲಸ ಮಾಡಿದಾಗ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಸ್ವಲ್ಪ ಮೈಂಡು ಫ್ರೆಶ್ ಅನಿಸುತ್ತೆ. ಕಾಫಿನೋ ಟೀನೋ ಕುಡಿದ್ರೆ, ಬೆಳಿಗ್ಗೆ ಒಂದು ಟೈಮ್ ಸಾಯಂಕಾಲ ಒಂದು ಟೈಮ್ ಕುಡಿದ್ರೆ ಏನೋ ತಪ್ಪಿಲ್ಲ ಅಂತ ಅಂದ್ಕೊತೀನಿ. ಅವರ ಒಂದು ಮಾತಿಗೂ ಕೂಡ ಬೆಲೆ ಕೊಟ್ಟು ನಾನು ಜಾಸ್ತಿ ಕುಡಿತಾಯಿಲ್ಲ, ಬೆಳಿಗ್ಗೆ ಒಂದು ಟೈಮ್ ಸಾಯಂಕಾಲ ಒಂದು ಟೈಮು ಕುಡಿಯೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಮತ್ತು ಇವಾಗ ನಾನು ಅಂಗಡಿಗೆ ಹೋಗಬೇಕು ಫ್ರೆಂಡ್ಸ್. ಅಂಗಡಿಗೆ ಹೋಗ್ಬಿಟ್ಟು ಬೇಗ ಸ್ವಲ್ಪ ಐಟಮ್ಸ್ ತರೋದಿದೆ. ಸ್ವಲ್ಪ ಇವಾಗ ಏನು ಮಾಡೋದು ಸಾಯಂಕಾಲದ ಒಂದು ಅಡುಗೆಗೆ ಅಂತಂದರೆ, ಬೆಳಿಗ್ಗೆ ನಾನು ಅಕ್ಕಿ ರೊಟ್ಟಿ ಮಾಡಿದ್ದೆ ಅಲ್ವಾ. ಅಕ್ಕಿ ರೊಟ್ಟಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ತುಂಬ ಟೇಸ್ಟಿಯಾಗಿ ಬರಬೇಕು ಅಂತಂದರೆ, ತೆಳ್ಳಗೆ ಕ್ರಿಸ್ಪಿಯಾಗಿ ಬರಬೇಕು ಅಂತಂದರೆ ತೆಳ್ಳಗಿರಬೇಕು ಫ್ರೆಂಡ್ಸ್. ನಾನು ಮಾಡಿದಂಥ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿತ್ತು. ನನಗೆ ಮೂರು, ನನ್ನ ಮಗಳಿಗೆ ಎರಡು, ಆ ಥರ ಒಂದು ಚಿಕ್ಕ ಚಿಕ್ಕದಲ್ಲಿ ಆಗಿತ್ತು ಅಕ್ಕಿ ರೊಟ್ಟಿ. ಇವಾಗ ಇಲ್ಲಿ ಚಟ್ನಿ ಇದೆ ಕೆಳಗಡೆ, ಅದರಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ ಫ್ರೆಂಡ್ಸ್. ಇದರಲ್ಲಿ ಅನ್ನ ಅನ್ನ ಇದರಲ್ಲಿ ಅನ್ನ ಇದೆ, ಇದರಲ್ಲಿ ಬಂದು ಅನ್ನ ಇದೆ ಫ್ರೆಂಡ್ಸ್, ಇದರಲ್ಲಿ ಚಟ್ನಿ ಇದೆ. ಇವಾಗ ನಾನು ಗೊಜ್ಜು ಮಾಡೋಣ ಅಂತ ಮುದ್ದೆ ಮಾಡಿ ಭಾಳ ದಿನ ಆಯಿತು ಫ್ರೆಂಡ್ಸ್. ಇವತ್ತು ಬೆಳಿಗ್ಗೆ ನಾನು ರಾಗಿ ಹಿಟ್ಟು ಹಾಕ್ಸ್ಕೊಂಬಂದೆ ಮತ್ತು ಅಕ್ಕಿ ಹಿಟ್ಟು ಹಾಕ್ಸ್ಕೊಂಬಂದೆ ಅಲ್ವಾ. ನಾನು ಇವಾಗ ಒಂದು ಸ್ವಲ್ಪ ಗೊಜ್ಜು ಮಾಡಿಬಿಟ್ಟು ಬದನೆಕಾಯಿ ಸುಟ್ಟು ಮತ್ತು ಟೊಮೊಟೊ ಸುಟ್ಟು ಹಸ್ರುಕಾಯಿ ಸುಟ್ಟು ಮಾಡ್ತಾರಲ್ಲ, ಅದು ಗೊಜ್ಜು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಅದು ಅದನ್ನ ಮಾಡಿ ಸ್ವಲ್ಪ ಖಾರ ನೆಂಚಿಗೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಹೋಗಿ ಖಾರ ತೊಗೊಂಡು ಬಂದು ಗೊಜ್ಜು ಮಾಡಿ ಮುದ್ದೆ ಮಾಡಿ ಬೇಗ ಬೇಗ ನಾನು ಮಲ್ಕೊಳ್ಳೋ ಅಷ್ಟೊತ್ತಿಗೆ ದೇವರವೆಲ್ಲ ತೊಳೆದ್ಬಿಟ್ಟು ನಾನು ಮಲ್ಕೋಬೇಕು. ಬೆಳಿಗ್ಗೆಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ರಾಯರ ಒಂದು ಮಠಕ್ಕೆ ಹೋದರೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಆವಾಗ ನಾನು ನಿಮ್ಮ ಜೊತೆ ಅದು ಆ ವಿಡಿಯೋನ ಕೂಡ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಕೂಕು ನಮ್ಮ ಕೂಕೂರು ತಲೆ ಸ್ನಾನ ಮಾಡಿದ್ದಾರೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಅಂಗಡಿಗೆ ಹೋಗಿದ್ದೆ ನಾನು. ಕಾರ್ತಿಕ್ ಶಾಂಪೂ ಇರಲಿಲ್ಲ, ಶಾಂಪು ತೊಗೊಂಡು ನೋಡಿ ಫ್ರೆಂಡ್ಸ್, ಬಂದಿಲ್ಲ, ಯಾಕೋ ಬಂದು ತಿನ್ನಾಗ ಆಗ್ಬಿಡ್ತು, ಅಪರೂಪಕ್ಕೆ ಬಂದು ತಿನ್ನಾಗಿದೆ ಫ್ರೆಂಡ್ಸ್. ಅದಕ್ಕೆ ಬಂದು ತೊಗೊಬಂದೆ ಎರಡು. ಆಮೇಲೆ ಈಗ ಗೊಜ್ಜು ಮಾಡಿ, ಗೊಜ್ಜು ಸುಟ್ಟು ಬದನೆಕಾಯ್ದು ಗೊಜ್ಜು ಕ್ಯೂಸ್ಬಿಟ್ಟು ಫ್ರೆಂಡ್ಸ್, ಸುಟ್ಟು ಬದನೆಕಾಯ್ದು ಗೊಜ್ಜು ಕ್ಯೂಸಿ ಅದಕ್ಕೆ ಮುದ್ದೆ ಮಾಡೋಣ ಅಂತ. ಮುದ್ದೆ ತಿಂದು ಭಾಳ ದಿನ ಆಗೋಯ್ತು, ರಾಗಿ ಮಿಷಿನ್ಗೆ ಹಾಕ್ಸ್ಕೊಂಬಂದಿದ್ದೀನಲ್ವ, ಆ ಮುದ್ದೆ ಮಾಡೋಣ ಅಂತ ಮುದ್ದೆ ಮಾಡಿಬಿಟ್ಟು ಗೊಜ್ಜು ಕ್ಯೂಸಿ ಅದಕ್ಕೆ ನೆನ್ಸಿಗೆ ಏನಾದರೂ ಇದ್ದರೆ ಚೆನ್ನಾಗಿರೋದು, ಈ ಖಾರ ಇದ್ದರೆ ಮತ್ತೆ ಚೆನ್ನಾಗಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ ಖಾರ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಊಟ ಮಾಡುವಾಗ, ಆಯಿತಾ.
ಅಪರೂಪಕ್ಕೆ ನನಗೆ ಬ್ರೆಡ್ ತಿನ್ನಬೇಕು, ಬನ್ ತಿನ್ನಬೇಕು ಅಂತ ಆಸೆ ಆಯಿತು. ತುಂಬ ಸ್ಮೂತಾಗಿತ್ತು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಬ್ರೆಡ್ ಮಾತ್ರ, ಎಷ್ಟು ಸ್ಮೂತ್ ಅಂದರೆ ಅಷ್ಟು ಸ್ಮೂತಾಗಿತ್ತು. ನಾನು ಬೆಳಗ್ಗೆ ಏನಕ್ಕೋ ಅಂಗಡಿಗೆ ಹೋಗಿದ್ದೆ, ಆನ್ the way ಅಂಗಡಿಗೆ ಅಂತಂದರೆ ನಾನು ಮಿಷಿನ್ಗೆ ಹಾಕ್ಸ್ಕೊಂಬರೋದಕ್ಕೆ ಹೋದಾಗ ಅಲ್ಲಿ ಒಂದು ಅಂಗಡಿ ತುಂಬ ಪರಿಚಯ ಆದಂಥ ಅಂಗಡಿ, ಅವರು ಅಂಕಲು ಅವರು ಬನ್ಸ್ ತಂದು ಹೊಸ್ದಾಗಿ ಫ್ರೆಶ್ಶಾಗಿ ಇಟ್ಟಿದ್ರಲ್ವ, ನೋಡಿದೆ, ಆಸೆ ಆಯಿತು. ಅವಾಗಿಂದ ನಾನು ಬನ್ ತಂದು ತಿನ್ನಬೇಕು, ಟೀಯಲ್ಲಿ ಎತ್ಕೊಂಡು ತಿನ್ನಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಸಾಯಂಕಾಲ ಬಟ್ಟೆ ಎಲ್ಲ ತೊಳೆದು ಸ್ನಾನ ಎಲ್ಲ ಆದ ನಂತರ ಟೀ ಮಾಡಿ ಬನ್ ತಿಂತಾಯಿದ್ದೀನಿ. ಇವಾಗ ಇಲ್ಲಿ ನಾನು ಬದನೆಕಾಯಿ ಒಂದು ಮತ್ತು ಒಂದು ಮೂರು ನಾಲ್ಕು ಬೆಂಡೆಕಾಯಿ ಮತ್ತು ಒಂದು ಟೊಮೊಟೊ ಹಸ್ರುಗಾಯಿನ ಗ್ಯಾಸ್ ಮೇಲೆ ಸುಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸುಟ್ ಸುಟ್ಕೊಂಬಿಟ್ಟು ಸುಟ್ಟಿರೋ ಅಂಥದ್ದು ಗೊಜ್ಜು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದಕ್ಕೆ ಯಾವುದೇ ಒಂದು ಒಗ್ಗರಣೆ ಇಲ್ಲ, ಏನಿಲ್ಲ. ಬಿಸಿ ಬಿಸಿ ಮುದ್ದೆ ಆದರೆ ನೆಂಚಿಗೆ ಸೈಡಿಗೆ ಸ್ವಲ್ಪ ಖಾರನೋ ಅಥವಾ ಕಡಲೆ ಬೀಜ ಹುರಿದಿರ್ತೀವಲ್ಲ, ಉಪ್ಪಿ ಉಪ್ಪು ಖಾರ ಹಾಕಿ ಆ ಒಂದು ಕಡಲೆ ಬೀಜ, ಖಾರದ ಕಡಲೆ ಬೀಜ ಅಂತಲೇ ಹೇಳ್ಬೋದು. ಆ ಒಂದು ಕಡಲೆ ಬೀಜ ಜೊತೆಗೆ ಈ ಮುದ್ದೆ, ಈ ಗೊಜ್ಜು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ತುಂಬ ದಿನ ಆಗೋಗಿತ್ತು, ಎಷ್ಟೋ ಸುಮಾರು ವರ್ಷನೇ ಆಗೋಗಿತ್ತು ಈ ಗೊಜ್ಜು ಒಂದು ಊಟ ಮಾಡಿ. ಜಾಸ್ತಿ ಟೈಮ್ ಆಗೋಗಿತ್ತು, ಜಾಸ್ತಿ ಮಾಡೋದಿಲ್ಲ ಈ ಥರ ಗೊಜ್ಜು, ಇಷ್ಟಪಡೋದಿಲ್ಲ ನನ್ನ ಮಗಳು. ನಾನೊಬ್ಬಳೇ ಮಾಡ್ಕೋಬೇಕು, ನಾನೊಬ್ಬಳೇ ತಿನ್ಬೇಕು, ಹಿಂಗಾಗ್ಬಿಡುತ್ತೆ. ಹಂಗಾಗಿ ಇವತ್ತೇನೋ ಗೋಳಾಡ್ಕೊಂಡು ಸಪ್ಪಗಿದ್ಲು ಗೊಜ್ಜು ನೋಡಿದ್ಲು ನನ್ನ ಮಗಳು. ಅಡುಗೆ ಮನೆಗೆ ಬಂದು ನಾನು ಗೊಜ್ಜು ಮಾಡ್ತಾಯಿದ್ದೆ, ಸಪ್ಪಗೆ ಮುಖ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಟ್ಲು. ಯಾಕೆ ಯಾಕೆ ಆಶಾ ಹಿಂಗಿದ್ಯಾ ಅಂದರೆ ಅವಳು ಏನೂ ಮಾತೇ ಆಡಲಿಲ್ಲ. ನಮ್ಮನೆ ಗೊಜ್ಜು ಸಪ್ಪೆಸರು ಈ ಥರದಂದರೆ ಆಗಲ್ಲ, ಇನ್ನು ಬಸ್ಸಾರಾದರೆ ತುಂಬ ಇಷ್ಟಪಟ್ಟು ತಿಂತಾಳೆ ಫ್ರೆಂಡ್ಸ್. ಇವಾಗ ನಾಳೆಗೆ ನಾನು ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನೆನಾಕಿದ್ದೆ. ಉದ್ದಿನಬೇಳೆ ಮತ್ತು ಅನ್ನನೂ ಕೂಡ ಫ್ರಿಜ್ಜಲ್ಲಿ ಇಟ್ಟಿರ್ತೀನಲ್ಲ ಫ್ರೆಂಡ್ಸ್, ಅನ್ನನ ಅದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಅನ್ನನೂ ಕೂಡ ಅದು ಅದರೊಳಗೆ ಹಾಕ್ಬಿಟ್ಟು ಸ್ವಲ್ಪ ಗಟ್ಟಿ ಇರುತ್ತೆ ಅಂತ ಹೇಳ್ಬಿಟ್ಟು ಅನ್ನನೂ ಕೂಡ ಹಾಕಿಟ್ಟಿದ್ದೆ. ಅದನ್ನು ಮೂರು ನಾಲ್ಕು ಮೂರರಿಂದ ನಾಲ್ಕು ಸಲ ನಾನು ವಾಶ್ ಮಾಡಿ ಎತ್ತಿಟ್ಟಿದ್ದೆ. ಇವಾಗ ಅದನ್ನು ಕೂಡ ನಾನು ಮಿಕ್ಸಿಗೆ ಹಾಕಿ ಇಟ್ಕೊತೀನಿ. ಊಟ ಎಲ್ಲ ಆದಮೇಲೆ ನಾನು ಮಿಕ್ಸಿಗೆ ಹಾಕ್ತೀನಿ ಅಂದರೆ ಬೋರ್ ಆಗುತ್ತೆ ಫ್ರೆಂಡ್ಸ್. ನಿಂತ್ಕೊಂಡು ಎಲ್ಲ ಪಾತ್ರೆ ಎಲ್ಲ ತೊಳೆದಿರ್ತೀನಿ, ಮತ್ತೆ ತಿರ್ಗಾ ಈ ಮಿಕ್ಸಿ ಜಾರು ಪಾತ್ರೆ ಇದೆಲ್ಲ ಮಾಡಬೇಕು, ತೊಳಿಬೇಕು ಅಂದರೆ ಸಾಕು ಸಾಕಪ್ಪ ಸುಮ್ಮನೆ ಮಲ್ಕೊಬಿಡೋಣ ಅಂತ ಅನಿಸುತ್ತೆ. ಹಾಗಾಗಿ ನಾನು ಅಡುಗೆ ಮಾಡ್ತಾ ಮಾಡ್ತಾನೆ ಮಿಕ್ಸಿಗೆ ಹಾಕ್ಕೊಂಬಿಟ್ಟೆ. ಎಷ್ಟೋ ಸಲ ನಾನು ನೆಕ್ಸ್ಟು ನೆಕ್ಸ್ಟ್ ಡೇ ನಾನು ಮಿಕ್ಸಿಗೆ ಹಾಕೋಣ, ನೆಕ್ಸ್ಟ್ ಡೇ ಮಿಕ್ಸಿಗೆ ಹಾಕೋಣ ಅಂತ ಫ್ರಿಜ್ಜಲ್ಲಿ ಇಟ್ಟಿರೋದುಂಟು. ಹಂಗಾಗಿ ನಾನು ಅಡುಗೆ ಮಾಡ್ತಾ ಮಾಡ್ತಾನೆ ಆ ಆ ಕೆಲಸದ ಜೊತೆಗೆ ಈ ಕೆಲಸನೂ ಮಾಡಿಬಿಟ್ಟೆ. ಇವಾಗ ನಾನು ಫ್ರೆಂಡ್ಸ್ ಬಾಣಲಿಗೆ ಉಪ್ಪು ಹಾಕ್ಬಿಟ್ಟು ಬೆಳ್ಳುಳ್ಳಿ ಹಾಕಿ ಮತ್ತು ಹಸ್ರುಗಾಯಿ ಹಾಕಿ ಒಂದು ಲೋಟ ತಗೊಂಡು ಫ್ರೆಂಡ್ಸ್, ಖಾರ ಆಗಿಬಿಡುತ್ತೆ ಕೈಯಲ್ಲಿ ಕಿವುಚಿದ್ರೆ, ಅದಕ್ಕೋಸ್ಕರ ಲೋಟದಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಬೆಂಡೆಕಾಯಿನೂ ಕೂಡ ಅದ್ರದ್ದು ಮೇಲಿಂದೆಲ್ಲ ಒಂದು ಕಪ್ಪು ಸಿಪ್ಪೆ ಇರ್ತಲ್ಲ ಸುಟ್ಟಿರೋಂಥದ್ದು, ಅದೆಲ್ಲ ತೆಗೆದ್ಬಿಟ್ಟು ತೊಳೆದು ವಾಶ್ ಮಾಡಿ ಅದನ್ನು ಹಾಕಿ ಕಿವುಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ಬದನೆಕಾಯ್ದು ಕೂಡ ಸಿಪ್ಪೆ ಇರುತ್ತಲ್ವ ಕಪ್ಪುದು, ಅದನ್ನು ಎಲ್ಲ ತೆಗೆದು ವಾಶ್ ಮಾಡಿ ಅದನ್ನು ಕೂಡ ಹಾಕಿದ್ದೀನಿ. ನಿಮಗೆ ಬೆಂಡೆಕಾಯ್ದು ನಾನು ಕ್ಲಿಪ್ಪಿಂಗು ತಗೊಳಕ್ಕಾಗಲಿಲ್ಲ ನಾನು, ಹಂಗಾಗಿ ಸಾರಿ. ಇವಾಗ ಒಂದು ಟೊಮಟೆ ಹಣ್ಣು ಕೂಡ ಇದೇ ಥರ ಸುಟ್ಕೊಂಡಿದ್ದೆ, ಅದನ್ನು ಕೂಡ ಮೇಲಿಂದೆಲ್ಲ ಕಪ್ಪು ಸಿಪ್ಪೆ ಏನಿರುತ್ತಲ್ಲ ಸುಟ್ಟಿರೋಂಥದ್ದು ತೆಗೆದ್ಬಿಟ್ಟು ಇವಾಗ ಅದನ್ನು ಕೂಡ ಚೆನ್ನಾಗಿ ಎಲ್ಲ ಕ್ಲೀನಾಗಿ ಕಿವುಚೋದು ಅಂತ ಹೇಳ್ತಾರೆ ಫ್ರೆಂಡ್ಸ್. ಆ ಥರ ಕಿವುಚ್ಬಿಟ್ಟು ಎಲ್ಲ ಈ ಈ ಚೆನ್ನಾಗಿ ಸ್ಮ್ಯಾಶ್ ಮಾಡೋದು. ಮಿಕ್ಸಿಗೆ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಚಟ್ನಿ ಆದಂಗೆ ಆಗುತ್ತೆ ಫ್ರೆಂಡ್ಸ್, ಚೆನ್ನಾಗಿರೋದಿಲ್ಲ. ಹಂಗಾಗಿ ಈ ಥರ ಒಂದು ಬಜ್ಜಿ ಅಂತ ಅಥವಾ ಗೊಜ್ಜು ಅಂತನಾದರೂ ಅನ್ಬೋದು. ಇದಕ್ಕೆ ಜಾಸ್ತಿ ಈರುಳ್ಳಿ ಆಗಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಕಿ ಆಗಲೇ ಹಾಕಿದ್ನಲ್ವ ನೋಡಿಕೊಂಡು ನೀವು ಕೂಡ ಮತ್ತೆ ಸಪ್ಪೆ ಇತ್ತು ಅಂದರೂ ಕೂಡ ಹಾಕೋಬೋದು, ಆ್ಯಡ್ ಮಾಡ್ಕೋಬೋದು. ಇದು ಇಷ್ಟೇ ಗಟ್ಟಿಗಿದ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ಅಂತಂದರೆ ಮುದ್ದೆ ಒಳ್ಳಿಸ್ಕೊಂಡು ಊಟ ಮಾಡೋಷ್ಟು ಮುದ್ದೆಗೆ ಅಂಟಬೇಕು ಫ್ರೆಂಡ್ಸ್. ಅದು ಏನು ಅಂತಂದರೆ ಒಂದು ಲಿಕ್ವಿಡು ಥರ ಇರುತ್ತಲ್ಲ, ಅದು ನೀರಿನ ಅಂಶ ಜಾಸ್ತಿ ಇದ್ರೇ ಬೆಟರ್ ಅನಿಸುತ್ತೆ. ನಾವು ಇಬ್ಬರೇ ಇರೋದ್ರಿಂದ ಇಷ್ಟು ಗಟ್ಟಿಗೆ ನಾನು ಮಾಡ್ಕೊಂಡಿದ್ದೀನಿ, ಜಾಸ್ತಿ ನೀರು ಹಾಕಿದರೆ ವೇಸ್ಟ್ ಆಗಿಬಿಡುತ್ತೆ ಅಂತೇಳಿ. ಇವಾಗ ಈ ಕಡೆಗೆ ಬಿಸಿ ಬಿಸಿ ಮುದ್ದೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಪರೂಪದ ಮುದ್ದೆ. ನಾನಂತೂ ಮುದ್ದೆ ಮಾಡಬೇಕು ಅಂತ ಹೋಗ್ಬಿಟ್ಟು ರಾಗಿ ತರೋದಿಲ್ಲ, ಅಥವಾ ರಾಗಿ ಹಿಟ್ಟು ಎಲ್ಲೋ ಒಂದು ಕೆ ಜಿ, ಯಾವಾಗಲೂ ಒಂದು ಕೆ ಜಿ ರಾಗಿ ಹಿಟ್ಟು ತೊಗೊಂಬರ್ತೀನಿ ಅಷ್ಟೇ. ಅದು ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳವರೆಗೂ ಬಂದಿರುತ್ತೆ. ಇವಾಗ ರಾಗಿ ತೊಗೊಂಬಂದಿದ್ದಲ್ವ, ಇನ್ನೇನು ದುಡ್ಡು ಕೊಟ್ಟು ತೊಗೊಂಬರೋದು ಹೊರಗಡೆ ಹೋಗಿ ಅಂತೇಳಿ ಸೊಸೈಟಿಯಿಂದ ರಾಗಿ ತೊಗೊಂಬಂದಿದ್ದಿತ್ತು. ಅದನ್ನು ಚೆನ್ನಾಗಿ ಒಂದು ನಾಲ್ಕರಿಂದ ಐದು ಸಲ ತೊಳೆದು ಎರಡು ಮೂರು ದಿನ ಒಣಗಾಕಿ ಹೋಗಿ ಮಿಷಿನ್ಗೆ ಮಾಡಿಸಿ ಹಾಕ್ಸಿ ತೊಗೊಂಡು ಬಂದಿದ್ದೆ. ಇವತ್ತು ಅಕ್ಕಿ ಮತ್ತು ರಾಗಿ ಅದರದ್ದೇ ಒಂದು ಮುದ್ದೆ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ರಾಗಿ ಸ್ವಲ್ಪ ಕೆಂಪುಗೆ ಚೆನ್ನಾಗಿತ್ತು ಅಂತೇಳಿ ಮಾಡಿಸ್ದೆ ಫ್ರೆಂಡ್ಸ್ ಅಕ್ಕಿನ ಮಿಷಿನಿಗೆ ಇರಲಿ ಅಂತೇಳಿ. ಕೆಂಪು ರಾಗಿ ಮುದ್ದೆ ಆದರೆ ಚೆನ್ನಾಗಿರುತ್ತೆ, ಅಪರೂಪಕ್ಕೆ ಊಟ ಮಾಡೋಂಥವ್ರು ಮುದ್ದೆನೇ ಇಷ್ಟಪಡದೇ ಇರೋಂಥವ್ರಿಗೆ ಕೆಂಪು ರಾಗಿ ಆಗಿದ್ದರೆ ಚೆನ್ನಾಗಿ ಊಟ ಮಾಡ್ತಾರೆ. ಅದರಲ್ಲೂ ಕರ್ರಗಿತ್ತೆ ರಾಗು ರಾಗಿ ಕರ್ರಗಿತ್ತು ಅಂದರೆ ಅಷ್ಟಾಗಿ ಇಷ್ಟಪಟ್ಟು ಉಣ್ಣೋದಿಲ್ಲ, ಕರ್ರಗಿದೆ ಅಂತ ಕೆಲವರು. ಹಂಗಾಗಿ ನನಗೆ ಬೆ ಸ್ವಲ್ಪ ಕೆಂಪುಗಿತ್ತು, ಹಂಗಾಗಿ ಹೋಗಿ ನಾನು ಮಿಶ್ ರಾಗಿ ಚೆನ್ನಾಗಿತ್ತು ಅಂತೇಳಿ ಹಾಕ್ಸ್ಕೊಂಬಂದೆ. ಗುಲ್ಟು ಬರಬಾರ್ದು ಅಂದರೆ ಸ್ವಲ್ಪ ಅನ್ನ ಹಾಕಿ ಮಾಡಬೇಕು ಫ್ರೆಂಡ್ಸ್ ಮುದ್ದೆನ. ಸ್ವಲ್ಪ ಅನ್ನ ಇರುತ್ತಲ್ವ ರಾತ್ರಿದು, ಅಥವಾ ಬಿಸಿದು ಹಾಕಿದ್ರೂ ಪರವಾಗಿಲ್ಲ, ಗುಲ್ಟು ಅನ್ನೋದು ಆಗೋದಿಲ್ಲ, ಗಂಟು ಗಂಟು ಇರುತ್ತಲ್ವ ಊಟ ಮಾಡುವಾಗ ಸಿಕ್ಕರೆ ಚೆನ್ನಾಗಿ ಅನಿಸಲ್ಲ. ಹಂಗಾಗಿ ಸ್ವಲ್ಪ ನೀ ಬಿ ನೀರು ಮಳ್ಳುವಾಗ ಸ್ವಲ್ಪ ಅನ್ನ ಹಾಕ್ಬಿಟ್ಟು ಆಮೇಲೆ ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದ ನಂತರ ಹಸಿಟ್ಟು ಹಾಕಿ, ರಾಗಿ ಹಸಿಟ್ಟು ಇರುತ್ತಲ್ಲ ಹಾಕಿ ಅದನ್ನು ಚೆನ್ನಾಗಿ ತಿರುವಿ ಚೆನ್ನಾಗಿ ನಾದಿದರೆ ಒಂದು ಹದವಾಗಿ ಬರುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಮುದ್ದೆ. ಈ ಗೊಜ್ಜು, ಬಸ್ಸಾರು ಮತ್ತು ಚಿಕನ್ ಸಾರು ಈ ಥರದೊಂದು ಸಾರಿಗೆ ತುಂಬಾ ಚೆನ್ನಾಗಿರುತ್ತೆ ಮುದ್ದೆ. ನನ್ನ ಮಗಳು ಜಾಸ್ತಿ ಯಾವತ್ತೂ ಇದನ್ನು ಇಷ್ಟಪಡೋದಿಲ್ಲ ಅಂತಂದರೆ ಎವ್ರಿ ಟೈಮ್ ಆದರೆ ಇಷ್ಟಪಡಲ್ಲ. ಅವಳಿಗೆ ಈ ಥರ ಒಂದು ಗೊಜ್ಜು ಅಥವಾ ಈ ಒಂದು ಬಸ್ಸಾರು, ಒಂದು ಚಿಕನ್ ಸಾರಾದರೆ ಒಂದು ಚಿಕ್ಕ ಮುದ್ದೆ ಊಟ ಮಾಡ್ತಾಳೆ, ಚೆನ್ನಾಗಿರುತ್ತೆ. ಅವಳು ಏನು ತೀರಾ ಅಸಹ್ಯ ಮಾಡ್ಕೊಂತಾರೆ ಹಾಗೆ ಹೀಗೆ ಅಂತಲ್ಲ ಫ್ರೆಂಡ್ಸ್. ಮಕ್ಕಳು ನಮ್ಮ ಮಕ್ಕಳಿಗೆ ನಾನು ಜಾಸ್ತಿ ಕೊಟ್ಟು ಅವಳಿಗೆ ಅಭ್ಯಾಸ ಮಾಡಿಲ್ಲ ಅಷ್ಟೇ, ಅವಳು ಊಟ ಮಾಡು ಅಂದರೆ ಮಾಡ್ತಾಳೆ. ಹಾಗಾಗಿ ಈ ಥರ ಒಂದು ಚಿಕ್ಕದಾಗಿ ಚೆನ್ನಾಗಿ ಗಂಟು ಏನು ಇಲ್ಲದೇ ಚೆನ್ನಾಗಾಗಿದೆ ಫ್ರೆಂಡ್ಸ್. ಅನ್ನ ಹಾಕಿದರೆ ಮಾತ್ರ ಚೆನ್ನಾಗಿರುತ್ತದೆ ಮುದ್ದೆ.
ಇವಾಗ ಈ ಗೊಜ್ಜಿನ ಒಂದು ಜೊತೆ ಗೊಜ್ಜಿನ ಜೊತೆಗೆ ಒಂದು ಬಿಸಿ ಬಿಸಿ ರಾಗಿ ಮುದ್ದೆ, ಅದಕ್ಕೆ ಸೈಡ್ ನೆಂಚಿಗೆಗೆ ಸ್ವಲ್ಪ ಖಾರ. ಈ ಖಾರ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್, ಟೇಸ್ಟಾಗಿರುತ್ತೆ. ಯಾವುದೇ ಒಂದು ಬೇಕ್ರಿಯಲ್ಲೂ ಕೂಡ ಇರೋದಿಲ್ಲ ಫ್ರೆಂಡ್ಸ್ ಈ ಒಂದು ಖಾರ, ಅಷ್ಟು ಟೇಸ್ಟ್ ಕೊಡುತ್ತೆ. ಇದು ನಾರ್ಮಲ್ ಸೈಡು ಗ್ರೋಸರೀಸ್ ಅಂಗಡಿಯಲ್ಲಿ ಸಿಗೋಂಥದ್ದು, ಬೇಕ್ರಿಯಲ್ಲಿ ಸಿಗೋಂಥದ್ದಲ್ಲ. ಬೇಕ್ರಿಯಲ್ಲೂ ಸಿಗುತ್ತೇನೋ ಗೊತ್ತಿಲ್ಲ, ಬಟ್ ಈ ಖಾರ ನಾರ್ಮಲ್ ಸೈಡಲ್ಲಿ ಅಂಗಡಿಯಲ್ಲಿ ಸಿಗೋಂಥದ್ದು ಖಾರ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇವತ್ತಿನ ಒಂದು ಸಾಯಂಕಾಲದ ಊಟ ಬಿಸಿ ಬಿಸಿ ರಾಗಿ ಮುದ್ದೆ, ಬೆಂಡೆಕಾಯಿ ಬದನೆಕಾಯಿ ಹಾಕಿ ಮಾಡಿರೋಂಥ ಗೊಜ್ಜು ಮತ್ತು ಸ್ವಲ್ಪ ಚಟ್ನಿಯೊಂದಿಗೆ ಖಾರ ನೆಂಚಿಗೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವತ್ತಿನ ಒಂದು ಸಾಯಂಕಾಲದ ಊಟ ಮುಗಿಸ್ಕೊಂಡು ನಾನು ನನ್ನ ಮಗಳು ವಾಕ್ ಹೋಗೋಣ ಅಂತೇಳಿ ಮಾತಾಡ್ಕೊಂಡಿದ್ವಿ. ಇವಾಗ ಊಟ ಮುಗಿದ ನಂತರ ವಾಕಿಂಗ್ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಾಧ್ಯವಾದಷ್ಟು ಎಷ್ಟಾಗುತ್ತಷ್ಟು ನನ್ನ ಮಗಳಿಗೆ ಹೊರಗಡೆ ಸುತ್ತಾಡ್ಸೋದಕ್ಕೆ, ಹಾಗೆ ಸುತ್ತಾಟ ಅಂದರೆ ಅವಳಿಗೆ ತುಂಬ ಇಷ್ಟ. ನಾನು ಟ್ರೈ ಮಾಡ್ತಾ ಇರ್ತೀನಿ ಹೊರಗಡೆ ಓಡಾಡ್ಸೋದಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.